ಸಾಮಾನ್ಯ ಜನಗಳಿಗೆ ಆದಾಯ ಆರ್ಥಿಕವಾಗಿ ಪರಿಸ್ಥಿತಿ ಅಷ್ಟೊಂದು ಸುಧಾರಿಸಿಲ್ಲ. ಬೆಲೆ ಏರಿಕೆ ಮಾಡಲಿ, ಅದು ರೈತರು ತಲುಪಿದ್ರೆ ಎರಡು ರೂಪಾಯಿ ಸಂತೋಷ. ಅದರಿಂದ ಬೆಲೆ ಏರಿಕೆ ಆದಷ್ಟು ಕಮ್ಮಿ ಮಾಡಿದ್ರೆ ಒಳ್ಳೇದು. ಪಾಪ ಸಾಮಾನ್ಯ ಜನಗಳಿಗೆ ಟೂ ಲೀಟರ್ ಭಾಳ ಅನಾನುಕೂಲ ಆಗ್ತದೆ ಅಂತ ನಾನು ಹೇಳ್ತೀನಿ. ಮೆಡಿಕಲ್ ಪಾಲಿಸಿ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅಲ್ವಾ? ನಾನು ಹೇಳೋದು ಎಲ್ಲ ಆಸ್ಪತ್ರೆಗಳಲ್ಲೂ ಡಿಸ್ಪ್ಲೇ ಮಾಡಬೇಕು, ಇಂಥ ಕಾಯಿಲೆಗೆ ಇಷ್ಟು ಪ್ಯಾಕೇಜ್ ಇದೆ ಅಂತ. ಅವ್ರು ಹೇಳ್ತಾ ಇದ್ದಾರೆ ವಿದ್ಯುತ್ ಶಕ್ತಿ ಎಲ್ಲ ಫ್ರೀ ಕೊಟ್ಟಿದ್ದೀವಿ, ಆದಷ್ಟು ಜೀವಜಲ ಅಲ್ವಾ, ಎಲ್ಲರಿಗೂ ಬೇಕಾಗಿರೋದು ಕಮ್ಮಿ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಗ್ಯಾರಂಟಿ ಯೋಜನೆ ಬೇಕು ಬೇಡ ಅಂತ ಹೇಳಲ್ಲ, ನಿವೃತ್ತಿ ಆಗಿರ್ತಾರೆ ಅವರು ಕಮ್ಮಿ ಮಾಡಿದ್ರೆ ಪರವಾಗಿಲ್ಲ, ಎಲ್ಲರಿಗೂ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಸರ್ಕಾರ ಇವಾಗ ಪ್ರತಿ ಲೀಟ್ರ್ ಹಾಲಿಗೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಹಾಂ ಹಾಂ ಬೆಲೆ ಏರಿಕೆ ಮಾಡಿದ್ದಾರೆ ಸರಿ, ಅದೇ ಥರ ಸಾಮಾನ್ಯ ಜನಗಳಿಗೆ ಆದಾಯ ಆರ್ಥಿಕವಾಗಿ ಪರಿಸ್ಥಿತಿ ಅಷ್ಟೊಂದು ಸುಧಾರಿಸಿಲ್ಲ.
ಅದ್ರ ಬಗ್ಗೆ?
ಎರಡನೇದಾಗಿ ಬೆಲೆ ಏರಿಕೆ ಮಾಡಲಿ, ಅದು ರೈತರು ತಲುಪಿದ್ರೆ ಎರಡು ರೂಪಾಯಿ ಸಂತೋಷ. ಅದು ತಲುಪಿದೆಯೋ ಇಲ್ವೋ ನಮಗೆ ಸರಿಯಾದ ಮಾಹಿತಿ ಇಲ್ಲ. ಈ ಎರಡು ರೂಪಾಯಿ ಯಾವುದಕ್ಕೆ ಏರಿಕೆ ಮಾಡಿದ್ದಾರೆ ಅಂದರೆ ಹಾಲು ಹೆಚ್ಚುವರಿ ಬರ್ತಾ ಇದೆ, ಆ ಎಮ್ ಐವತ್ತು ಮಿಲಿಯನ್ನು ಜಾಸ್ತಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಸರಿಯಾದ ಮಾಹಿತಿ ನಮಗೆ ನಾವು ಪ್ಯಾಕೇಜಲ್ಲೂ ಪ್ಯಾಕೆಟಲ್ಲೂ ನಾವು ನೋಡಿಲ್ಲ. ಅದರಿಂದ ಬೆಲೆ ಏರಿಕೆ ಆದಷ್ಟು ಕಮ್ಮಿ ಮಾಡಿದ್ರೆ ಒಳ್ಳೆಯದು. ಅದು ಸಾಮಾನ್ಯ ಜನಕ್ಕೆ, ಈ ಸರ್ಕಾರಿ ನೌಕರರಿಗೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಇದರಲ್ಲಿ ಏನೋ ಡಿ ಎ ರೈಸ್ ಐತೆ ಪರವಾಗಿಲ್ಲ, ಪಾಪ ಸಾಮಾನ್ಯ ಜನಗಳಿಗೆ ಟೂ ಲೀಟರ್ ಮೇಲೆ ಭಾಳ ಅನಾನುಕೂಲ ಆಗ್ತದೆ ಅಂತ ನಾನು ಹೇಳ್ತೀನಿ.
ಪೆಟ್ರೋಲ್ ರೇಟು ಅಷ್ಟೇ.
ಸರಿ, ಇದ್ರ ಬಗ್ಗೆ ಏನಪ್ಪ ಹೇಳ್ಬೇಕಂದ್ರೆ ಏನು ಹೇಳ್ಬೇಕಂತ ಗೊತ್ತಾಯಿಲ್ಲ. ಅವ್ರು ಹೇಳ್ತಾರೆ ಸ್ತ್ರೀ ಶಕ್ತಿ ಯೋಜನೆಗೆ ಬಳಕೆ ಮಾಡ್ತಾ ಇದ್ದೀವಿ, ನಮಗೆ ಕೇಂದ್ರ ಸರ್ಕಾರದಿಂದ ಆದಾಯ ಬರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಏನು ಹೇಳೋದು? ಸರ್ಕಾರ ಅವ್ರ ಕೊಡ್ತಾರೋ ಏನೋ ಅದ್ರ ಬಗ್ಗೆ ಇಲ್ಲ. ಆದಷ್ಟು ಕಮ್ಮಿ ಮಾಡಿದ್ರೆ ಸಾಮಾನ್ಯ ಜನ ನಿಟ್ಟುಸಿರು ಬಿಡ್ಬೋದು ಅಂತ ನಾನು ಈ ಬಗ್ಗೆ ಮಾತಾಡ್ತೀನಿ ಅಷ್ಟೇ. ಅದು ಎಲ್ಲರೂ ಅನ್ವಯಿಸಿದ್ರೆ ಚೆನ್ನಾಗಿರಲ್ಲ. ಎಬೋ ಸಿಕ್ಸ್ಟಿ ಇಯರ್ಸು ಬಿಲೋ ಇರೋರಿಗೆ, ಎಬೋ ಇರೋರಿಗೆ ಸ್ವಲ್ಪ ಕಮ್ಮಿ ಮಾಡಿದ್ರೆ ಇದರಲ್ಲಿ ಒಳ್ಳೆಯದು. ಅದರಲ್ಲಿ ಆ ಆಡಳಿತವ್ರೆ ಏನು ಮಾಡ್ಬೇಕಾಯ್ತು, ಇದರಲ್ಲಿ ಮಾನದಂಡ ಇದು ಡಿಸ್ಪ್ಲೇ ಮಾಡಬೇಕು. ಏಕಂದರೆ ಇಂಥವ್ರಿಗೆ ಇಷ್ಟು ಅಂತ ಬೋರ್ಡ್ ಹಾಕಿದ್ರೆ ಪರವಾಗಿಲ್ಲ. ನಮಗೆ ಸ ಇದು ಪ್ರೈವೇಟ್ ಆಸ್ಪತ್ರೆಗಳು ಏನು ಮಾಡಿದ್ದಾರೆ ಅಂದರೆ ಒಂದೊಂದು ಆಸ್ಪತ್ರೆಯಲ್ಲಿ ಒಂದೊಂದು ಸಿಟಿಸ್ಗೆ ಮಾ ದುಡ್ಡು ತೊಗೋತಾ ಇದ್ದಾರೆ. ಅದು ಸರಿ ಇಲ್ಲ ಅಂತ ಅನಿಸ್ತದೆ. ಇಂದ ಆಸ್ಪ ಇಂಥ ಯಾವುದೇ ಆಸ್ಪತ್ರೆಯಲ್ಲಿ ನಾನು ಹೇಳೋದು ಡಿಸ್ಪ್ಲೇ ಮಾಡಲಿ, ಈ ಕಾಯಿಲೆಗೆ ಇಷ್ಟು ಅಂತ ಮಾಡಿದಾಗ ಸಾಮಾನ್ಯ ಜನಕ್ಕೆ ಓ ಇಷ್ಟಾಗ್ಬೋದು ಅಂತ ಗೊತ್ತಾಗುತ್ತೆ. ಈಗ ಅದು ಬರ್ದು ಎಷ್ಟು ಜನಕ್ಕೆ ಗೊತ್ತಿದೆ ಪಾಲಿಸಿ ಮಾಡಿಸ್ಬಿಟ್ಟು ಮೆಡಿಕಲ್ ಪಾಲಿಸಿ ಅಂತ? ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅಲ್ವಾ? ಯಾವ ಥರ ನಾವು ನಡ್ಕೊಳ್ಳೋದು ಅನ್ನೋದು ಒಂದು ಜಿಜ್ಞಾಸೆಯಲ್ಲಿದೆ. ನಾನು ಹೇಳೋದು ಎಲ್ಲ ಆಸ್ಪತ್ರೆಗಳಲ್ಲೂ ಡಿಸ್ಪ್ಲೇ ಮಾಡಬೇಕು, ಇಂಥ ಕಾಯಿಲೆಗೆ ಇಷ್ಟು ಪ್ಯಾಕೇಜ್ ಇದೆ ಅಂತ. ಅಷ್ಟು ಹೇಳ್ತೀನಿ ನಾನು ಅಷ್ಟೇ. ಅವ್ರು ಹೇಳ್ತಾ ಇದ್ದಾರೆ ವಿದ್ಯುತ್ ಶಕ್ತಿ ಎಲ್ಲ ಫ್ರೀ ಕೊಟ್ಟಿದ್ದೀವಿ, ಇವಾಗ ಬೇಕಾಗ್ತದೆ ಅದೆಲ್ಲ ಜಾಸ್ತಿ ಆಗಿದೆ, ಆಮೇಲೆ ಅಲ್ಲಿರೋ ಜಾ ಕಾರ್ಮಿಕರು ಜಾಸ್ತಿ ಹೊರೆ ಆಗ್ತಾ ಇದೆ ಅಂತ ಅವರು ಸೊಬು ಬೀಳ್ತಾರೆ. ಆದಷ್ಟು ಜೀವಜಲ ಅಲ್ವಾ, ಎಲ್ಲರಿಗೂ ಬೇಕಾಗಿರೋದು ಕಮ್ಮಿ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಗ್ಯಾರಂಟಿ ಯೋಜನೆಗಳು ಬೇಕಾ ಅಥವಾ ದಿನನಿತ್ಯ ಯೂಸ್ ಮಾಡೋ ವಸ್ತುಗಳ ಬೆಲೆ ಏರಿಕೆ ಕಡಿಮೆ ಆಗಬೇಕಾ?
ಗ್ಯಾರಂಟಿ ಯೋಜನೆ ಬೇಕು ಬೇಡ ಅಂತ ಹೇಳಲ್ಲ. ಪಾಪ ಆರ್ಥಿಕವಾಗಿ ಕುಗ್ಗಿರೋರು ಭಾಳ ಜನ ಇರ್ತಾರೆ. ಅದಕ್ಕೆ ಒಂದೇನು ಲೇಬಲ್ ಮಾಡ್ಬೇಕು, ಅರವತ್ತು ವರ್ಷ ಏನೋ ನಿರು ನಿರುದ್ಯೋಗಿ ಅಂತ ಇರ್ತಾರೆ, ನಿವೃತ್ತಿ ಆಗಿರ್ತಾರೆ, ಅವರು ಕಮ್ಮಿ ಮಾಡಿದ್ರೆ ಪರವಾಗಿಲ್ಲ, ಎಲ್ಲರಿಗೂ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನನ್ನ ಅಭಿಪ್ರಾಯ.